ಮಾಡುವುದರಲ್ಲಿ ಬಹಿರಂಗಕ್ಕೆ ಬಂದಿಲ್ಲ. ಶೀಘ್ರದೊಳಗೆ ನಾವು ಬಹಿರಂಗಕ್ಕೆ ಬರ್ತೇವೆ. ನಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಅನ್ನುವಂಥದ್ದಿಲ್ಲ.
ಸ್ವಾಮೀಜಿ ಈಗ ತಾವು
ಬಿಜೆಪಿಯ ದೆಹಲಿ ಮಟ್ಟದ ನಾಯಕರು ಯಾರಾದರೂ ನಿಮ್ಮನ್ನ ಸಂಪರ್ಕ ಮಾಡಿದ್ರಾ ಅಂತ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಯಾರು ದೆಹಲಿ ಮಟ್ಟದ ನಾಯಕರು ಅಂತಂದರೆ, ಈಗ ಉದಾಹರಣೆಗಾಗಿ ಮೇಲ್ಮನೆ ಕೆಳಮನೆಯಲ್ಲಿ ಕುಂತಿರ್ತಕ್ಕಂಥವ್ರು, ಅವರು ನಮ್ಮನ್ನು ಸಂಪರ್ಕ ಮಾಡಿದ್ದಾರೆ. ಇವತ್ತು ಕೂಡ ಸಂಪರ್ಕ ಮಾಡಿದ್ದಾರೆ, ಇವತ್ತು ಕೂಡ ಸಂಪರ್ಕ ಮಾಡಿದ್ದಾರೆ. ಯಾವುದೇ ಥರದ ಸಂಪರ್ಕಕ್ಕಾಗಲಿ, ಯಾವುದೇ ಥರದ ನಾಯಕರ ಒತ್ತಡಗಳಿಗಾಗಲಿ ನಾವು ಬಗ್ಗುವಂಥ ಸ್ವಾಮಿಗಳಲ್ಲ. ಈಗ ಉದಾಹರಣೆಗಾಗಿ ಯಾರೋ ಕಲಿಸಿಕೊಟ್ಟಿದ್ದಾರೆ, ಹೇಳಿಕೊಟ್ಟಿದ್ದಾರೆ ಅಂತ ಹೇಳಿಕೊಟ್ಟಿದ್ದು ಕಲಿಸಿಕೊಟ್ಟಿದ್ದು ಇಷ್ಟು ಗಟ್ಟಿಯಾಗಿರೋದಿಲ್ಲ ಅಂತಕ್ಕಂಥದ್ದನ್ನು ಬುದ್ಧಿವಂತರಾದವರು, ಪ್ರಜ್ಞಾವಂತರಾದವರು ವಿಚಾರ ಮಾಡಬೇಕು.
ಸ್ವಾಮೀಜಿ ಈಗ ಸ್ವಾಮೀಜಿ ಈಗ ತಾವು ಹೇಳಿದ್ರಿ ಧಾರವಾಡ
ಸ್ವಾಮೀಜಿ, ಈಗ ಮೂರ್ ಸಾವಿರ ಮಠ ಸ್ವಾಮೀಜಿ ಆಗಿರ್ಲಿ, ಮುರುಘಾಮಠ ಸ್ವಾಮೀಜಿ ಆಗಿರ್ಲಿ, ಆ ದಿವಸ ನಿಮ್ ಜೊತೆ ಮೂರ್ ತಾಸು ಸಭೆಯೊಳಗೆ ಕೂರ್ತಾರ.
ಹ್ಞೂ
ಸಭೆಯೊಳಗೆ ಕೂತು ಚರ್ಚೆ ನಡೆದ ಮೇಲೆ ಹೊರಗಡೆ ಬಂದಿರ್ತಾರ.
ಈಗ ಅದಕ್ಕಾಗಲಿ ನಾನು ಉತ್ತರ ಕೊಟ್ಟು ಬಿಟ್ಟಿದ್ದೇನೆ.
ಆದ್ರೆ ಅಲ್ಲ ಅಲ್ಲಲ್ಲ ಸ್ವಾಮೀಜಿ, ನಾವ್ ಹೇಳ್ತಾ ಇರೋದು ನಿಮ್ಮನ್ನೆಲ್ಲ ಒಬ್ಬಂಟಿಗರನ್ನು ಮಾಡ್ತಾ ಇದಾರೆ ಎಲ್ಲ ಸ್ವಾಮೀಜಿಗಳು ಹಿಂಸರದು ಅಂತ.
ನೋಡಿ, ಯುದ್ಧ ಭೂಮಿಯಲ್ಲಿ ಯಾರ್ಯಾರಿದ್ರು ಅನ್ನುವಂಥದ್ದು ಬಹಳ ಪ್ರಮುಖ ಅಲ್ಲ. ಅರ್ಜುನ ಮತ್ತು ಕೃಷ್ಣರು ಇಬ್ಬರೇ ಇದ್ರು ಅಂತಕ್ಕಂಥದ್ದು ಇತಿಹಾಸ. ಬಹುಶಃ ನಮ್ಮ ಟೀಮನ್ನು ಅವ್ರು ಒಡೆದ್ರೂ ಕೂಡ ನನ್ನನ್ನು ಒಡೆಯುವ ಶಕ್ತಿ ಅವ್ರಿಗಿಲ್ಲ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಒಂದು ನಿಮಿಷ.
ಸ್ವಾಮೀಜಿ
ಮುರುಘಾ ಮಠದ ಸ್ವಾಮಿಗಳು ಈಗಾಗಲೇ ನನಗೆ ದಬ್ಬಾಳಿಕೆ ಮಾಡಿ, ನನಗೆ ಹಿಂಸೆಯನ್ನು ಮಾಡಿ ಓದಿಸಿದ್ದಾರೆ ಅನ್ನುವಂಥದ್ದನ್ನು ಹೇಳಿರೋದ್ರಿಂದ ಪ್ರಜ್ಞಾವಂತ ಮತದಾರರು ಮಠಾಧಿಪತಿಗಳ ಸ್ವಾತಂತ್ರ್ಯವನ್ನು ಕೂಡ ಈ ಕೇಂದ್ರ ಸಚಿವರು ಹಾಳು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ತಾವು ವಿಚಾರ ಮಾಡಬೇಕು.
ಅಲ್ಲ, ಮೂರ್ ಸಾವಿರ ಮಠ
ಈಗ
ಸ್ವಾಮೀಜಿ ಈಗ ತಾವು ಸ್ವಾಮೀಜಿ
ಸ್ವಾಮೀಜಿಯವರು ನಾನು ಗೊತ್ತಾಗ್ಲಾರ್ದೆ ಹೋದೆ ಅಂತ ಹೇಳ್ತಾರೆ.
ದಿಂಗಾಲೇಶ್ವರ ಸ್ವಾಮೀಜಿಗಳು
ಅಲ್ಲಿ ಹೋಗಿ ಆ ಅಭ್ಯರ್ಥಿಯ ಪರವಾಗಿ
ಈಗ ಒಂದು ನಿಮಿಷ,
ಸ್ವಾಮೀಜಿ ಈಗ ತಾವು
ಭಾಷಣ ಮಾಡ್ತಾರೆ.
ಗೊತ್ತಾಗಲಾರದೆ ಹೋದೆ ಅನ್ನುವಂತಹ ಸ್ವಾಮೀಜಿಯವರು ಏನದಾರಲ್ಲ, ಅವ್ರನ್ನ ನೀವು ಪ್ರಶ್ನೆ ಕೇಳಬೇಕೇ ಹೊರತಾಗಿ ಅವರಿಗೆ ಕೇಳಬೇಕಾದ ಪ್ರಶ್ನೆಯನ್ನು ನನಗೆ ಕೇಳೋದು ಸೂಕ್ತ ಅಲ್ಲ.
ಅಲ್ಲ, ನೀವು ಅವರನ್ನೇ ನಂಬ್ಕೊಂಡಿದ್ದೀರಿ ಮಠಾಧೀಶರನ್ನ.
ಯಾರನ್ನ ನಾನು ಇಲ್ಲಡಿ, ನಾನೊಂದು ಮಾತನ್ನು ಹೇಳ್ತೀನಿ. ಮಠಾಧಿಪತಿಗಳು ಹೇಗೆ ಒತ್ತಡಕ್ಕೊಳಗಾಗಿದ್ದೇವೆ, ಎಷ್ಟು ನೋವಿನಲ್ಲಿದ್ದೇವೆ ಅನ್ನುವಂಥದ್ದನ್ನು ಒಬ್ಬ ಪ್ರತಿಷ್ಠಿತ ಮಠದ ಸ್ವಾಮೀಜಿಯವರು ಹೇಳಿದ ಮೇಲೆ ಅಲ್ಲಿಗೆ ಅದು ಡಿಕ್ಲೇರ್ ಆಗಿ ಹೋಯಿತು. ಇವರು ಯಾವ ರೀತಿ ಯಾವ ರೀತಿ ಜನರನ್ನ, ಮಠಾಧಿಪತಿಗಳನ್ನ ತಮ್ಮ ಹಿಡಿತದಲ್ಲಿ ಇಟ್ಟಿದ್ದಾರೆ ಅಂತಕ್ಕಂಥದ್ದು ಈಗಾಗಲೇ ಒಂದು ಒಬ್ಬ ಸ್ವಾಮಿಗಳ ಹೇಳಿಕೆ ಸಾಕು, ಅದಕ್ಕಷ್ಟು ಸಾಕು ಅಂತ ಅನಿಸ್ತದೆ.
ಈ ಸಾಮಾಜಿಕ ಜಾಲತಾಣಗಳಲ್ಲಿ ಸ್ವಾಮೀಜಿಗಳು ರಾಜಕೀಯಕ್ಕೆ ಬರಲೇಬಾರದು ಅನ್ನೋ ರೀತಿ ಕೆಟ್ಟದಾಗಿ ಬಿಂಬಿಸುವಂತ ಹುನ್ನಾರ ಏನು?
ಭಾಳ ಮಹತ್ವದ ಪ್ರಶ್ನೆಯನ್ನು ತಾವು ಕೇಳಿದ್ರಿ.
ಹುನ್ನಾರ ಏನು?
ಸ್ವಾಮೀಜಿಯವರು ರಾಜಕೀಯಕ್ಕೆ ಬರಬಾರದು ಅಂತ ಹೇಳ್ತಕ್ಕಂಥವ್ರು ಇವರ ಅಭಿಮಾನಿಗಳೇ ಹೊರತಾಗಿ ಪ್ರಜ್ಞಾವಂತರಲ್ಲ. ಒಂದನೇದಾಗಿ ತಾವು ತಿಳ್ಕೋಬೇಕು. ಇನ್ನೊಂದು, ರಾಜಕೀಯಕ್ಕೆ ಬರಬೇಕನ್ನುವಂಥದ್ದು ನನ್ನ ಇಂಟ್ರೆಸ್ಟ್ ಅಲ್ಲ. ನನ್ನ ಇಂಟ್ರೆಸ್ಟ್ ಆಗಿತ್ತಂದರೆ ನಾ ಇಷ್ಟು ಸುದೀರ್ಘ ಅವಧಿಯನ್ನು ತೆಗೆದುಕೊಳ್ಬೇಕಾದ ಅವಶ್ಯಕತೆ ಇರಲಿಲ್ಲ. ಎಲ್ಲೂ ನಾ ರಾಜಕೀಯಕ್ಕೆ ಬರ್ತೀನಿ ಅಂತ ಹೇಳಿಲ್ಲ. ಈ ಕ್ಷಣದವರೆಗೂ ಕೂಡ ತಾವೆಲ್ಲರೂ ಬಂದವರು, ಎಲ್ಲೂ ನಾ ರಾಜಕೀಯಕ್ಕೆ ಬರ್ತೀನಿ ಅಂತ ಹೇಳಿಲ್ಲ. ಆದರೆ ಈಗಾಗಲೇ ಏನಾಗಿದೆ, ಉತ್ತರ ಭಾರತದಲ್ಲಿ ಬಹುಸಂಖ್ಯಾತ ಸನ್ಯಾಸಿಗಳು ರಾಜಕೀಯವನ್ನು ಪ್ರವೇಶಿಸಿ ಆ ನಾಡಿನೊಳಗೆ ಸುಖ, ಶಾಂತಿ, ನೆಮ್ಮದಿಯನ್ನು ತಂದೊಡ್ಡುವಂಥ ಕೆಲಸವನ್ನು, ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚು ಮಾಡುವಂಥ ಕೆಲಸವನ್ನು, ವೈದ್ಯಕೀಯ ಸೇವೆಯನ್ನು, ಸಾರಿಗೆ ಸೇವೆಯನ್ನು, ಎಲ್ಲ ರೀತಿಯಿಂದ ಗುಣಮಟ್ಟದ ಸೇವೆಯನ್ನು ಮಾಡಿರೋದ್ರಿಂದ ಕರ್ನಾಟಕದ ಜನನೂ ಕೂಡ ಏನು ಅಪೇಕ್ಷೆ ಪಡ್ತಾ ಇದೆ ಅಂದರೆ, ದಿಂಗಾಲೇಶ್ವರ ಸ್ವಾಮೀಜಿ ಅಂತ ನಿಷ್ಠುರವಾದಿಗಳು, ಸತ್ಯವಾದಿಗಳು ಬಂದರೆ ನಮಗೂ ಒಳ್ಳೆಯದಾದೀತು ಅಂತಕ್ಕಂಥ ಭಾವನೆಯಲ್ಲಿ ಆ ಜನಗಳು ನಾನು ರಾಜಕೀಯ ಪ್ರವೇಶ ಮಾಡಬೇಕು ಅನ್ನೋದಕ್ಕೆ, ನನಗೆ ಸ್ವಾಮಿಗಳು ಮ ರಾಜಕಾರಣ ಮಾಡಬಾರ್ದು, ರಾಜಕಾರಣ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರಲ್ಲ ಅನ್ನುವಂಥ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಏನು ಅಂತಂದ್ರೆ ತಾವು ವಿಚಾರ ಮಾಡಬೇಕು. ಸ್ವಾಮಿಗಳು ರಾಜಕೀಯಕ್ಕೆ ಬರಬಾರ್ದು ಅಂತ ಹೇಳ್ತಕ್ಕಂಥ ಕೇಂದ್ರ ಸಚಿವರ ಅಭಿಮಾನಿಗಳು ಒಂದು ನೂರ ಇಪ್ಪತ್ತು ಜನ ಸ್ವಾಮಿಗಳನ್ನು ಪಕ್ಷದ ಕಾರ್ಯಾಲಯದ ಉದ್ಘಾಟನೆ ಕರ್ಕೊಂಡು ಹೋಗಿದ್ದು ಸರಿಯೇ? ಬಹಳ ವಿಚಾರ ಮಾಡಬೇಕು ಪ್ರಜ್ಞಾವಂತ ಮತದಾರರು. ನಾನು ಇವರ ವಿರುದ್ಧ ಘೋಷಣೆಯನ್ನು ಕೂಗುವ ಪೂರ್ವದಲ್ಲಿ ಒಂದು ನೂರ ಇಪ್ಪತ್ತು ಮಠಾಧಿಪತಿಗಳನ್ನು ಎಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ? ಕಲಘಟಗಿಗೆ ಕರ್ಕೊಂಡು ಹೋಗಿ ರಾಜ್ಯದ ಇತಿಹಾಸದಲ್ಲಿ ಮಠಾಧಿಪತಿಗಳನ್ನು ಪಕ್ಷದ ಕೆಲಸಕ್ಕಾಗಲಿ ಪಕ್ಷದ ಕಾರ್ಯಾಲಯದ ಕೆಲಸಕ್ಕಾಗಲಿ ಬಳಸಿಕೊಂಡಿರಲಿಲ್ಲ. ಮಠಾಧಿಪತಿಗಳನ್ನು ಪರಿಪೂರ್ಣ ದುರುಪಯೋಗ ಪಡಿಸಿಕೊಳ್ಳುವಂಥ ಕೆಲಸವನ್ನು ಅವರು ಮಾಡಿದ ಮೇಲೆ ಸ್ವತಃ ಕೇಂದ್ರ ಸಚಿವರೇ ಆ ಸ್ವಾಮಿಗಳನ್ನು ಕರ್ಕೊಂಡು ರಾಜಕಾರಣಕ್ಕೆ ನಿಂತ ಮೇಲೆ ಅವರ ನಿಲುವನ್ನು ಸಮಾಜಕ್ಕೆ ಮುಟ್ಟಿಸ್ಬೇಕಂತ ನಾವು ಗಟ್ಟಿಯಾಗಿ ನಿಂತುಕೊಂಡಿವಿ.
ನಿಮ್ಮ ಹಿಂದೆ ನಿಮ್ಮ ಹಿಂದೆ ಕಾಂಗ್ರೆಸ್ನವರಿದ್ದಾರೆ, ದಿಂಗಾಲೇಶ್ವರ ಸ್ವಾಮಿಗಳಿಗೆ ಯಾವ ಮಾತಿಗೂ ಅರ್ಥ ಇಲ್ಲ ಅಂತೇಳಿ ಅರವಿಂದ್ ಬೆಲ್ಲದವರು ಹೇಳ್ತಾರೆ.
ಅಲ್ಲ ಸ್ವಾಮೀಜಿ, ಈಗ ಸ್ವಾಮೀಜಿ
ನಮ್ಮ ಹಿಂದೆ ನಮ್ಮ ಹಿಂದೆ ಬಿ ಜೆ ಪಿಯವರು ಇದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ, ಇತರೆ ಸಾಮಾನ್ಯ ಪಕ್ಷಗಳದವರು ಇದ್ದಾರೆ, ಎಲ್ಲರೂ ನಮ್ಮ ಹಿಂದಿದ್ದಾರೆ.
ಲಿಂಗಾಯತ್
ಅವರ ಹಿಂದೆ ಯಾರಿದ್ದಾರೆ ಅನ್ನೋ ಪ್ರಶ್ನೆ ಉದ್ಭವ ಆಗಿದ್ದಕ್ಕೆ ಇಷ್ಟು ಗೊಂದಲ ಆಗಿದೆ.
ತಮ್ಮ ಸ್ಪರ್ಧೆ
ಸ್ವಾಮೀಜಿ ಈಗ ತಾವು ಹೇಳಿದ್ರಿ ತಮ್ಮ ಮೀಸಲು ಕೇವಲ ಧಾರವಾಡ ಕ್ಷೇತ್ರಕ್ಕೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಇದಾಗುತ್ತೆ ಅಂತೇಳಿ, ಪರಿಣಾಮ ಬೀರುತ್ತೆ ಅಂತೇಳಿ.
ಹ್ಮ್ ಹ್ಮ್
ಭಕ್ತರಲ್ಲಿ ಇರ್ಬೋದು, ಜನರಲ್ಲಿ ಇರ್ಬೋದು, ಸಾಕಷ್ಟು ಕೆಲವೊಂದಿಷ್ಟು ಕುತೂಹಲ ಇದ್ದಾವೆ, ಕೆಲವೊಂದಿಷ್ಟು ಗೊಂದಲಗಳಿದ್ದಾವೆ.
ಹ್ಮ್
ಸ್ವಾಮಿ ಮಠಾಧೀಶರು ರಾಜಕೀಯಕ್ಕೆ ಬರ್ತಾರ ಅನ್ನೋ ಒಂದು ಪ್ರಶ್ನೆ.
ಹ್ಮ್ ಯಾವಾಗ ವ್ಯವಸ್ಥೆ ಅಸ್ಥಿರಗೊಳ್ತದೆ, ವ್ಯವಸ್ಥೆ ಹದಗೆಟ್ಟು ಹೋಗ್ತದೆ, ಆವಾಗ ಮಠಾಧಿಪತಿಗಳು ಪ್ರವೇಶ ಮಾಡೋದು ಅನಿವಾರ್ಯ ಅಂಥೇಳಿ ಮಠಾಧಿಪತಿಗಳು ಹೇಳ್ತಾ ಇಲ್ಲ, ಜನಗಳು ಹೇಳ್ತಾ ಇದ್ದಾರೆ. ತಾವು ನೋಡಿರ್ಬೇಕು, ಜನಗಳ ಬಯಕೆ ಅದು, ನಮ್ಮ ಬಯಕೆ ಅಲ್ಲ. ಇವತ್ತಿನ ತನಕ ನಾವು ಎಲ್ಲೂ ಕೂಡ ಚುನಾವಣೆಗೆ ಬರ್ತೀವಿ, ನಾವು ಎಂ ಪಿ ಎಲೆಕ್ಷನಿಗೆ ನಿಲ್ತೀವಿ, ಎಮ್ ಎಲ್ ಎ ಎಲೆಕ್ಷನಿಗೆ ನಿಲ್ತೀವಿ ಅಂತ ಅಂದಿಲ್ಲ. ನಾವು ರಾಜಕಾರಣಿಗಳಿಗೆ ಮಾರ್ಗದರ್ಶನ ಮಾಡ್ತಾ ಬಂದಿದ್ದೇವೆ ಹೊರತಾಗಿ ರಾಜಕಾರಣವನ್ನು ನಾವು ಎಲ್ಲೂ ಕೂಡ ಮಾಡಿಲ್ಲ. ಆದರೆ ನಾವು ರಾಜಕೀಯಕ್ಕೆ ಬರಬೇಕು ಅಂತಕ್ಕಂಥ ಬಯಕೆ ಜನರದೇ ಹೊರತಾಗಿ ಅದು ನಮ್ದಲ್ಲ.
ಅಲ್ಲ, ಅವರ ಅಭಿಪ್ರಾಯದ
ಸರ್ ಇದು
ಕಾಂಗ್ರೆಸ್ ನಾಯಕರು ತಮ್ಮ
ನಂತರ
ಸರ್ ಈಗ
ಜೊತೆಗೆ ಸಂಪರ್ಕದಲ್ಲಿದ್ದಾರೆ.
ಎಲ್ಲ ಪಕ್ಷದವರು ನಮ್ಮ ಸಂಪರ್ಕದಲ್ಲಿದ್ದಾರೆ,
ಈ ಎಕ್ಸ್ಪೆಷಲಿ ಧಾರವಾಡ ಲೋಕಸಭಾ ಟಿಕೆಟ್ ಸಂಬಂಧ ಆ ವಿಚಾರಕ್ಕೆ
ಎಲ್ಲ ಪಕ್ಷದವರು ಎಲ್ಲ ಪಕ್ಷದವರು ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ.
ಡಿ ಕೆ ಶಿವಕುಮಾರ್ ಅವರು ನಿಮ್ಮನ್ನ ಸಂಪರ್ಕ ಮಾಡಿದ್ದಾರೆ.
ಸರ್ ಈಗ
ವಿನೋದ್ ಅಸೂಟಿ ಅವ್ರನ್ನ ಹಿಂದಕ್ಕೆ ಸರಿಸಿ ತಮ್ಮ
ನಾವು ಯಾವುದೇ ಹೆಸರನ್ನು ಹೇಳಲಿಕ್ಕೆ ಇಚ್ಛ ಪಡೋದಿಲ್ಲ. ಎಲ್ಲ ಪಕ್ಷದ ಪ್ರಮುಖರು ನಮ್ಮನ್ನು ಸಂಪರ್ಕ ಮಾಡ್ತಾ ಇದ್ದಾರೆ.
ಅಲ್ಲ ಸ್ವಾಮೀಜಿ, ಈಗ ಧಾರವಾಡ ಕ್ಷೇತ್ರಕ್ಕೆ ತಮ್ಮನ್ನ
ಸ್ವಾಮೀಜಿ ಸ್ವಾಮೀಜಿ ಈಗ ಮೊನ್ನೆ ಇತ್ತೀಚೆಗೆ ಮಾಜಿ ಶಾಸಕರು ಗಡ್ದೇವ್ರ ಮಠ ಅವರು ನಿಮ್ಮ ಜೊತೆ ಮಾತುಕತೆ ಮಾಡಿ ಯಾಕೆ ನಿಮ್ಗೆ ರಾಜಕೀಯ ಬೇಕು ಅಂತ ಹೇಳಿದ್ದಾರೆ ಅಂತ ಒತ್ತಡ ಹೇರಿದ್ದಾರೆ.
ಯಾವುದೇ ಊಹಾಪೋಹಗಳಿಗೆ ಉತ್ತರ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಯಾವುದೇ ಒಬ್ಬ ವ್ಯಕ್ತಿಯ ಹೇಳಿಕೆ ಅಂತಕ್ಕಂಥದ್ದು ಎಲ್ಲೂ ಪ್ರಧಾನವಾಗೋದಿಲ್ಲ. ಈ ರಾಜ್ಯದ ಬಹುಸಂಖ್ಯಾತರ ಹೇಳಿಕೆಯನ್ನು ನಾವು ಗಮನಿಸ್ತೇವೆ ಹೊರತಾಗಿ ಯಾವುದೇ ಒಂದು ವ್ಯಕ್ತಿಯ ಹೇಳಿಕೆಯನ್ನು ನಾವು ಗಮನಿಸೋದಿಲ್ಲ.
ಸ್ಪರ್ಧೆ ನಿಮ್ಮದು ಪಕ್ಷೇತರವೋ ಒಂದು ಯಾವ್ದಾದ್ರು ಪಕ್ಷವು
ಆ ಪ ಸ್ಪರ್ಧೆಯ ವಿಚಾರ ನಾವು ಎಲ್ಲೂ ಹೇಳೇ ಇಲ್ಲ, ಅದಕ್ಕಾಗಿ ತಾವು ಕಾಯಬೇಕು.
ಅಲ್ಲ, ತಾವು ಹೇಳಿದ್ರಿ ಈಗ ಭಕ್ತರು.
ಅಲ್ಲ, ಕೆಲವೊಂದು ಚರ್ಚೆಗಳು ನಡೀತಾ ಇದೆ ಸ್ವಾಮೀಜಿ ಈಗ.
ನೋಡಿ, ಜನಗಳು ಜನಗಳು ಸ್ಪರ್ಧೆ ಮಾಡಬೇಕು ಅಂತ ಏನು ಬೇಡಿಕೆಯನ್ನು ಇಟ್ಟಿದ್ದಾರೆ, ಆ ಸ್ಪರ್ಧೆ ಮಾಡಬೇಕೋ ಬೇಡವೋ ಅನ್ನುವಂತಹ ಒಂದು ಚಿಂತನದಲ್ಲಿ ಸಾಧಕ ಬಾಧಕಗಳ ವಿಚಾರದಲ್ಲಿ ನಾವಿರೋದ್ರಿಂದ ಸದ್ಯಕ್ಕೆ ಸ್ಪರ್ಧೆಯ ವಿಚಾರ ಅಂತಕ್ಕಂಥದ್ದು ಎಲ್ಲಿ ತೀರ್ಮಾನ ಆಗುತ್ತೆ ಅಂತಕ್ಕಂಥದ್ದು ಬೆಂಗಳೂರಿನಲ್ಲಿ ತೀರ್ಮಾನ ಆಗುತ್ತೆ.
ಹೌದು,
ಒಂದು ನಿರ್ದಿಷ್ಟ ಸಮಯ ಹಿನ್ನೆಲೆ.
ಸ್ಪರ್ಧೆ ಮಾಡಬೇಕು ಬೇಡ ಅನ್ನೋದು ಬೆಂಗಳೂರಲ್ಲಿ ತೀರ್ಮಾನ ಆಗುತ್ತೆ.
ಅಲ್ಲ, ಪಕ್ಷದ ಮುಖಂಡರ ಜೊತೆಗೆ ತೀರ್ಮಾನ ಆಗುತ್ತೋ ಅಥವಾ ನಿಮ್ಮ ಭಕ್ತರ ಜೊತೆಗೆ ತೀರ್ಮಾನ ಆಗುತ್ತೋ?
ಇಲ್ಲ ಇಲ್ಲ, ಮುಖಂಡರೊಂದಿಗೆ ತೀರ್ಮಾನದ ಪ್ರಶ್ನೆ ಸದ್ಯಕ್ಕಿಲ್ಲ. ನಮ್ಮದೇ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮ್ಮ ಹಿತೈಷಿಗಳು, ಬುದ್ಧಿಜೀವಿಗಳು, ಈ ನಾಡಿನೊಳಗೆ ಭಕ್ತರು, ನಾವೀಗಾಗಲೇ ಕೆಲವು ಮಠಗಳನ್ನು ಪ್ರತಿನಿಧಿಸ್ತಾ ಇದ್ದೀವಿ. ಒಂದು ಲಿಂಗಾಯತ ಸಮಾಜದ ಮಠ ದಿಂಗಾಲೇಶ್ವರ ಮಠ, ಲಿಂಗಾಯತ ಸಮಾಜದ ಮಠ. ಇನ್ನೊಂದು ಶಿರಹಟ್ಟಿ ಫಕೀರೇಶ್ವರ ಮಠ, ಭಾವೈಕ್ಯತಾ ಮಠ, ಎಲ್ಲ ಜಾತಿಗಳನ್ನು ಪ್ರತಿನಿಧಿಸುವಂಥ ಮಠ. ಅಂದಮೇಲೆ ನಾವು ಎಲ್ಲ ಕೆಳವರ್ಗದಿಂದ ಮೇಲ್ವರ್ಗದ ಜನಗಳು ಅಂತ ಏನು ಕರೀತಾರೆ, ಆ ಎಲ್ಲ ಜನರ ವಿಚಾರಗಳನ್ನು, ಅಹವಾಲುಗಳನ್ನು ನಾವು ಆಲಿಸಿ ನಾವು ಆ ನಿರ್ಧಾರವನ್ನು ಪ್ರಕಟ ಮಾಡಬೇಕಾಗ್ತದೆ.
ಕಾಂಗ್ರೆಸ್ನಿಂದ ತಮಗೆ ಆಫರ್ ಕೊಟ್ರೆ ಅವಾಗ ದಿಂಗಾಲೇಶ್ವರ ಸ್ವಾಮಿಗಳ ನಿಲುವು ಏನಾಗಿರುತ್ತೆ?
ಹ್ಞೂ ಈಗ ಜನಗಳು ಆಫರ್ ಕೊಟ್ಟಿದ್ದಾರೆ, ನೀವು ಬರಬೇಕು ಅಂತೇಳಿ, ಅದಕ್ಕಾಗಿಯೂ ಕಾಯ್ದಿದ್ದೀವಿ. ಅಂತಹ ಅವಕಾಶಗಳನ್ನು ಪಕ್ಷ ಕೊಟ್ಟರೆ ಅದಕ್ಕಾಗಿಯೂ ಕೂಡ ನಾವು ವಿಚಾರ ಮಾಡ್ತೀವಿ. ದುಡುಕಿನ ನಿರ್ಧಾರ ನಮ್ಮ ಹತ್ರ ಇಲ್ಲ.
ಓಕೆ, ಧನ್ಯವಾದ.
ದೇಶ ಮೊದಲು ಅಂತ ಒತ್ತಡ ಬಂದ್ರೆ, ದೇಶ ಮೊದಲು ಅನ್ನುವಂಥ ಒತ್ತಡ ಬಂತು ಅಂದ್ರೆ.
ದೇಶ ಮೊದಲು ಅಂತೂ ಒತ್ತಡ ಬಂತು ಅಂತಂದಾಗ ದೇಶಕ್ಕೆ ಮೊದಲನೇ ಆದ್ಯತೆ.